ಪತ್ನಿಯ ಶೀಲಶಂಕಿಸಿ ಹನ್ನೆರಡು ವರ್ಷದಿಂದ ಮನೆಯೊಳಗೆ ಕೂಡಿಹಾಕಿ ಬಾಗಿಲಿಗೆ ಮೂರು ಬೀಗ ಜಡಿದಿದ್ದ ಪತಿರಾಯ. ಎಚ್ಡಿಕೋಟೆ ಪಟ್ಟಣದ ಕೂಗಳತೆ ದೂರದಲ್ಲಿರುವ ಹೆಚ್ಮಟಗೆರೆ ಗ್ರಾಮದಲ್ಲಿ ನಡೆದಿರುವ ಘೋರ ಘಟನೆ ರಾತ್ರಿ ಬೆಳಕಿಗೆ ಬಂದಿದೆ. ಹೆಚ್ಮಟಗೆರೆ ಗ್ರಾಮದ ಸಣ್ಣಾಲಯ್ಯ ಪಕ್ಕದೂರಿನ ಹೈರಿಗೆ ಗ್ರಾಮದ ಸುಮಾ ಎಂಬುವವರನ್ನ ಹನ್ನೆರಡು ವರ್ಷದ ಹಿಂದೆ ಮೂರನೇ ಮದುವೆಯಾಗಿದ್ದು ಎರಡು ಮಕ್ಕಳು ಸಹ ಇದ್ದಾರೆ. ಮದುವೆ ಆದಾಗಿನಿಂದಲೂ ಪತ್ನಿಯ ಮೇಲೆ ಅನುಮಾನಗೊಂಡ ಸಣ್ಣಾಲಯ್ಯ ಮನೆಯೊಳಗೆ ದಿಗ್ಬಂಧನದಲ್ಲಿ ಇರಿಸಿ ಕಿಟಕಿಗಳನ್ನ ಹಗ್ಗದಿಂದ ಭದ್ರಗೊಳಿಸಿ ಮನೆಯ ಬಾಗಿಲನ್ನು ಹೊರಗಿನಿಂದ ಮೂರು ಬೀಗ ಹಾಕಿ ಪತ್ನಿ ಈಚೆ ಬಾರದಂತೆ ಯಾರ ಸಂಪರ್ಕಕ್ಕೂ ಸಿಗದಂತೆ ಇಡೀ ಮನೆಯನ್ನೇ ಭದ್ರಗೊಳಿಸಿದ್ದಾನೆ. ಅಷ್ಟೇ ಅಲ್ಲದೆ ಆಕೆ ಮಲಮೂತ್ರ ಮಾಡಲು ಡಬ್ಬಿಯನ್ನು ಕೊಟ್ಟು ರಾತ್ರಿ ಅವನು ಮನೆಗೆ ಬಂದಾಗ ಮಲಮೂತ್ರವನ್ನು ಆಕೆ ಹೊರಗೆ ಹಾಕುವ ವ್ಯವಸ್ಥೆ ಮಾಡಿರುವ ಅಮಾನವೀಯ ಘಟನೆ ಇಡೀ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ. ಈ ವಿಷಯವನ್ನು ಯಾರಿಗಾದರೂ ಹೇಳಿದ್ರೆ ಕೊಲೆ ಮಾಡುವುದಾಗಿಯೂ ಕೂಡ ಭಯ ಹುಟ್ಟಿಸಿ ಕೊಠಡಿಯಲ್ಲಿ ಬಂಧಿಸಿದ್ದು ಆತನ ರಾಕ್ಷಸ ಮನಸ್ಥಿತಿಯನ್ನು ಎತ್ತಿ ತೋರಿಸುತ್ತದೆ. ಆತನ ಪೈಶಾಚಿಕ ಕೃತ್ಯಕ್ಕೆ ಹೆದರಿ ಈಗಾಗಲೇ ಇಬ್ಬರು ಹೆಂಡತಿಯರು ಇವನಿಂದ ನ್ಯಾಯ ಪಂಚಾಯಿತಿ ಮಾಡಿಸಿ ಬಿಡುಗಡೆ ಹೊಂದಿದ್ದರು. ಸುಮಳ ಸಂಬಂಧಿಕರೊಬ್ಬರು ನೀಡಿದ ಮಾಹಿತಿ ಆಧಾರದಲ್ಲಿ ಮಹಿಳಾ ಸಾಂತ್ವನ ಕೇಂದ್ರದ ಸಮಾಲೋಚಕಿ ಜಸಿಲಾ, ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಸುಹಾನ್, ವಕೀಲ ಸಿದ್ದಪ್ಪಾಜಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಬಂಧಿತ ಮಹಿಳೆಯನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಘಟನೆ ಸಂಬಂಧಿಸಿದಂತೆ ಎಚ್ಡಿಕೋಟೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆಗೆ ಮುಂದಾಗಿದ್ದಾರೆ.
ಹೆಣ್ಣು ಇಲ್ಲಿ ಇದೆಲ್ಲಿಲ್ಲ
ಇರಲಿ ಇರಲಿ ಪರವಾಗಿಲ್ಲ. ಎಷ್ಟು ಎಷ್ಟನೇ ಕ್ಲಾಸ್ ಓದ್ತವ್ರೆ?
ಮಕ್ಕಳು ಮನೆ ಒಳಗಡೆನೆ ಬರ್ತಾವ?
ಇಲ್ಲ, ಈಗ ಸ್ಕೂಲಿಂದ ಬಂದು ನೋಡಲ್ಲಿ ಬ್ಯಾಗಲ್ಲಿ ಇಟ್ಬಿಟ್ಟು ಐತಿ ಈಚೆವ.
ಓ, ಸ್ಕೂಲಿಂದ ಬಂದು ಮಕ್ಳು ಮಕ್ಳಿಗೆ ಊಟ ತಿಂಡಿ
ಇಲ್ಲ ಕೊಡ್ತೀವಿ.
ಈಗ ಇಲ್ಲಿ ಊರವ್ರಿಗೆ ಯಾರಿಗೂ ಗೊತ್ತಿಲ್ವಾ?
ಎಲ್ಲರೂ ಎದ್ರಕತ್ತಾರ ಇವ್ರು ಎಲ್ಲಾನು. ನೋಡಲ್ಲಿ ಅಲ್ಲೇ ಒಂದು ಹೆಣ್ಣು
ಸರ್, ನೀನು ಯಾರಿಗೆ ಹೇಳಿಲ್ವ ನಮ್ಮ? ಏಯ್ ಬೈಲಿ, ನೀನು ಹೋಗ್ರಿ, ನೀನು ಹೋಗ ಆ ಕಡೆ ಹೋಗು ನೀನು.
ಇರ ಬಾರ ಈ ಕಡೆ. ಇಲ್ಲ, ಇಲ್ಲಿ ಪಾಪುಗೆ
ಏನಂದ್ರೆ ಏನು ಸಂಜೆ
ನಿಮ್ಮ ಊರವ್ರಿಗೇನು ಹೇಳಿಲ್ಲ ನಮ್ಮ ನೀನು?
ಏಳದ್ನ ಏಳ ಗಂಟ ನಾವು ಬಿಗಿ ಮಾಡಿ ಕಳಿಸ್ತೀವಿ, ಕರೆಸಿ ಅನ್ನೋ ಗಂಟ ಕರ್ಕೋಗಿ ಉಣ್ಣಿಲ್ಲ ನನ್ನ ದಾರಿಯ ಹ್ಞೂ ಅನ್ಕೊಳ್ಳೋದು, ನಮ್ಮ ಮನೆಯವ್ರನ್ನೆಲ್ಲ ನಂಬ್ಸೋದು, ಹಿಂಗೆಲ್ಲ ಮಾಡಿ ಹಿಂಸನ್ನೆಲ್ಲ ಕೊಡ್ತಾರ.
ಹಾಂ
ಪುನಃ ಹಂಗೂ ಬಂದು ಬಂದು ಕಪಾಲ್ಕೆಲ್ಲ ಹೊಡೆದ್ರು. ಒಂದ್ ದಿವಸ ಅಡ್ಮಿಟ್ ಎಲ್ಲ ಆಗಿದ್ದೀನಿ ನಾನು.
ಹ್ಞೂ
ಅಡ್ಮಿಟ್ ಆದ್ರೂ ಸುಧಾ ಹ್ಞೂ ಅನ್ಕೊಳ್ಳೋದು, ಉಪಾಯ ಮಾಡ್ಬಿಡೋದು, ಹಿಂಗೆ ಇತ್ತಕ್ಕೆಲ್ಲ ಆಟ ಆಡ್ಸ್ಕೊಂಡು ಪುನಃ ಬೀಗ ಹಾಕ್ಬೇಡಿ ಕಮ್ಮ ನಿಮ್ದು ಅಮ್ಮಯ್ಯ ಅಂತೆಲ್ಲ ಬೇಡ್ಕೊಂಡು ಹಂಗವ್ರು ಹೊಡಿಬೇಡಿ ಅಂದ್ರು ಹೊಡೆಯೋದು.
ಹ್ಞೂ ಅಲ್ಲಾಡ್ಬೇಡ.
ಆಮೇಲೆ ಬಂದು ಒಂದ್ ಅತ್ತೆಗಿತ್ತ ಹೋಗಿ ಜಾಗಿಲ್ಲ ನಮ್ಗೆ. ಹೆಂಗ್ ಮಾಡ್ತಾರೆ ಹೆಣ್ಣು ಸಾಯಿನಿ ಹೇಳಿ ಮತ್ತೆ
ಈಗ ನಿಮ್ಮ ಮನೆಯವ್ರು ಏನು ಕೇಳಲ್ವೇನಮ್ಮ?
ಹೇಳಿದ್ರು.
ಹ್ಞೂ
ಅವ್ರಿಗೂ ಉಣ್ಕೊಂಡ್ ಬಾವಾಜಿ ನಾನು ನಿನ್ ತೆಗಿತ್ ನೀನು ಬಾಗ್ಲ ಅನ್ಕೊಂಡ್ರು.
ಹ್ಞೂ
ಅವ್ರು ನೋಡ್ಬಿಟ್ಟು ನೋಡ್ಬಿಟ್ಟು ಯಜಮಾನ್ರನ್ನೆಲ್ಲ ಸೇರ್ತಾರೆ. ಅದಕ್ಕೆ ರೋಸ್ಬಿಟ್ಟು ಈಗ ನಾವು ಕಂಪ್ಲೀಟ್ ಕೊಟ್ಟಿರೋದು.
ಎಲ್ಲೂ ಕೊಟ್ಟಿದ್ದೆ ಕಂಪ್ಲೀಟು?
ಕಂಪ್ಲೀಟ್ ಅಂದ್ರೆ ಅದೇ ಸರ್ ಬಂದ್ರಲ್ಲ ಪೊಲೀಸ್, ನಮ್ಮ ಅಣ್ಣನೇ ಕರ್ಕೊ ಬಂದ, ನಮ್ಮ ದೊಡ್ಡಣ್ಣ ಲಾಯರಣ್ಣ ಸಿದ್ದಪ್ಪಾಜಿ ಅಣ್ಣ.
ಹ್ಮ್ ಯಾರು? ಸಿದ್ದಪ್ಪಾಜಿ. ಸರಿ, ಆಯ್ತು.
ಹಿಂಗೆಲ್ಲ ಈ ತರಕ ಆಮೇಲೆ ಅನುಮಾನ ಮಾಡೋದು. ಒಂದು ಅಂತಗ ತಿರ್ಗಂಗಿಲ್ಲ ಕಣ್ ಮೇಡಮ್, ನಾನು ಒಂದು ಅಂತಗ ತಿರ್ಗಂಗಿಲ್ಲ.
ಹ್ಮ್
ಯಾರನ್ನಾರ ಅಪ್ಪಿ ತಪ್ಪಿ ಈಗ ಎದ್ರ ಪದ್ರ ಬರಲ್ಲ ಜನಗಳು, ಅವ್ರು ನೋಡ್ಬಿಟ್ಟು ಮನೇಲಿ ಬಂದು ನನಗೆ ಸಿಕ್ಸ.
ಹಾಂ ಬಿಡಿ, ಹಂಗೆ ಹಿಡ್ಕೊಂಡು ಒಂದು ಕಟ್ ಮಾಡ್ರಿ ಫಸ್ಟ್, ಕಟ್ ಮಾಡಿ ಅವನು.
ಡೋರ್ ಲಾಕ್ ಇದೆಯಾ?
ಹ್ಮ್, ಡೋರ್ ಲಾಕ್ ಐತೆ. ಮೆಲ್ಲ ಮೆಲ್ಲ, ಹುಷಾರು ಹುಷಾರು, ಅರ್ಜೆಂಟ್ ಮಾಡ್ಕೊಬೇಡ್ರಿ. ಹಾಂ, ರೈಟ್. ಇನ್ನೊಂದು ಇನ್ನೊಂದು ಸೈಡ್ಗೆ ಹೋಗೋ, ಒಂದು ಸೈಡ್ಗೆ ಹೋಗು. ಹಾಂ, ಹೇ, ಈ ಥರ ಜೀವನ ಪಾಪ ಹುಡುಗಿ. ಇಲ್ಲ, ಡೋರ್ ಲಾಕ್ ಆಗಿದೆ.
ಡೋರ್ ಲಾಕ್ ಇದೆ
ಕಟ್ ಮಾಡಿ.
ಸರ್, ಡೋರ್ ಲಾಕ್ ಇದೆಯಲ್ಲ, ಡೋರ್ ಒಳಗಡೆ ಇದೆಯಾ ಕೇಳಿ ಅವನು.
ಡೋ- ಇಲ್ಲ ಇಲ್ಲ ತೆಗಿತಾರೆ ತೆಗಿತಾರೆ ನಿಮಗೆ. ಹೊಡಿ ಹಂಗೆ, ಅಲ್ಲೇ ಹೊಡಿ.
ಹೊಡಿ ಬೀಗ ಹೊಡಿ, ಬೀಗ ಅದು.
ಬತ್ ಇನ್ನೊಂಚೂರು ಮೇಲೆ ಮೇಲೆ ಹೊಡಿಬೇಕು.
ಅಮ್ಮ, ಬೀಗ ಯಾರ ಕದಲ್ಲ ಅಲ್ಲಿ ಹೊಡಿ, ಇತ್ತಿದೆ ಹೊಡಿ.
ನೀವು ನೀವು ಕೂತ್ಕೊ. ಹೊಡಿ ಹಂಗೆ ಬರ್ತಾ ಹೊಡಿ ಹೊಡಿ ಬರ್ತಾ ಐತೆ ಹೊಡಿ. ಅಷ್ಟು ಅಷ್ಟು ಕಟ್ಟಾದ್ರೂ ಪರವಾಗಿಲ್ಲ, ಹೊಡಿ ಹಾಗೆ.
ಅದು ಓಲಿ, ಅದು ಅದು ತಳ್ಕೋಬೇಕು ಅದನ್ನ.
ಹಾ, ರೈಟ್. ಏಯ್, ಹಾ, ಇರ ಇರ ಇರ, ಅಲ್ಲೇ ಇರು.
ನೀವು ಹೋಗಿ ಸರ್. ಏ ಪಾಪ,
ಹೋಗ್ರಿ ಹೋಗ್ರಿ.
ಬಾ.
ಹೋಗಪ್ಪ ಹೋಗಪ್ಪ ಹೋಗಪ್ಪ, ಮಗಳೇ ಮಕ್ಕಳೇ ಹೋಗಿ ಬಿಡಿ, ಹೋಗಿ
ಬರ್ರಿ ಹೋಗ್ರಿ.
ನಿಮ್ ಬ್ಯಾಗ್ ಎಲ್ಲಿದೆ?
ಮಕ್ಕಳೇ ಹೋಗಿ.
ಎತ್ಕೊಳಮ್ಮ, ಏನು ಬೇಕು ನಿಂಗೆ?
ಮಗ ಬ್ಯಾಗ್ ತಗೊಬಂದು ಎಲ್ಲಿ ಹೊಂಟಿದ್ದು ಅಂದ್ರೆ ಬಟ್ಟೆ ಬರ್ತಿ ಇನ್ನೊಂದ್ ತುಂಬ್ಕತಿ ಅಲ್ಲಿ ಅಲ್ಲಿ ಕೂಡ ಬ್ಯಾಡ
ನಿಮ್ ದಾಖಲಾತಿ ಏನಾದ್ರು ಇದ್ರೆ ಎತ್ಕೊ ಮಕ್ಳದ್ದು ಆಧಾರು ಇದು.
ಎತ್ಕೊಂಡು ಹಾಕ್ ಮಡ್ಗಿನಿ. ಎಲ್ಲ ಹಾಕಿ
ಯಜಮಾನ್ರು ಇಳ್ಸ್ಕೋಬೇಕಿತ್ತಲ್ಲ.
ಬರ್ಬೇಕಲ್ಲ ಅವರು.
ಅಲ್ಲಿ ಎತ್ಕೊಂಡು ತಂದು ಬ್ಯಾಗ್ ಇಸ್ಕೊಬಿಡು. ಎಲ್ಲ ಎಲ್ಲ ಹಂಗಂಗೆ ಬಿದ್ದಾವ. ಈ ಜಾಗ ಏನು ತೊಂದ್ರೆ
ಎಲ್ಲಿ ಯೂರಿನ್ ಪಾಸ್ ಮಾಡಕ್ ಇಟ್ಟಿರೋದೆಲ್ಲಿ? ಎಲ್ಲಿ ಇದು ರಿಸಸ್ ಮಾಡಕ್ ಇಟ್ಟಿರೋದೆಲ್ಲಿ?
ಅಲ್ಲಿ.
ಈಗ ಮನೆ ಒಳಗಡೆ ಶೌಚಾಲಯ ಇದೆಯಾ ನಮ್ಮ ನಿಮ್ಮ ಮನೇಲಿ?
ಇಲ್ಲ.
ಇಲ್ಲ.
ಉಂಟ ಕಿಟಕಿಗಳು ಇಲ್ಲ.
ಕಿಟಕಿಗಳು? ಕಿಟಕಿಗಳು ಇಲ್ಲ.
ಹಾಂ ಹಾಂ, ಆವಾಗ ಕಟ್ಬಿಟ್ರ.
ಕಿಟಕಿಗಳು ಇದೆಯಲ್ಲ, ಎಲ್ಲ ದಾರ ಕಟ್ಟೋರ,
ದಾರ ಕಟ್ರ ಕಟ್ಟಿದ್ರೆ ನಿನ್ನ ಕತ್ತರಿಸ್ಬಿಡ್ತೀನಿ ಅಂತಾರ, ಬಿಚ್ ಕಿಚ್ಚಿದ್ರ ಯಾರು ನೋಡ್ಬಾರ್ದು ಅಂತ.
ಯಾರು ನೋಡಬಾರ್ದು ಅಂತ. ಹ್ಞೂ. ಈಗ ಅಕಸ್ಮಾತ್ ಈ ಮನೆ ಒಳಗಡೆ ಟಾಯ್ಲೆಟ್ ಇಲ್ಲಲ್ಲ ನಿಂಗೆ,
ನಿನ್ ಬಿಚ್ ಹ್ಞೂ ಡಬ್ಬ ಕೊಟ್ರ.
ನೀವು ಹೋಗ್ಬೇಕಾದ್ರೆ ಏನು ಮಾಡ್ತೀಯ? ರಿಸಸ್ಗೆ ಹೋಗ್ಬೇಕಾದ್ರೆ ಅಥವಾ ಲೆಟ್ರಿನ್ಗೆ ಹೋಗ್ಬೇಕಾದ್ರೆ ಏನಮ್ಮ ಮಾಡ್ತೀಯ?
ಡಬ್ಬ ಕೊಟ್ರ ಅಲ್ಲಿಗ ಹೋಯ್ತೀನಿ.
ಡಬ್ಬ ಎಲ್ಲಿರುತ್ತದು?
ನೋಡ್ದ ಅಲ್ಲದ ಬನ್ನಿ ತೋರಿಸ್ತೀನಿ.
ಅಲ್ಲಲ್ಲ, ಮನೆ ಒಳಗಡೆ ಇದೆಯಾ ಹೊರಗಡೆ ಇದೆಯಾ?
ಒಳಗಡೆ ನೀರು.
ಒಳಗಡೆನೇ ಇಟ್ಕೋಬೇಕು ನೀನು.
ಹ್ಮ್
ಕಿಟಕಿನೂ ತೆಗೆದು ಈಚೆ ಹೋಗಂಗಿಲ್ಲ, ಡೋರು ತೆಗಿಯಂಗಿಲ್ಲ.
ಹ್ಮ್ ಹ್ಮ್ ಒಂದ್ ಮೂರ್ ಹಾಕ್ತಾರ.
ಡೋರು ಬೀಗ ಹಾಕ್ತಾರಾ? ಎಷ್ಟು ಬೀಗ ಹಾಕ್ಕೊಳ್ಳೋಯ್ತಾರ?
ಇಲ್ಲಿ ನೋಡಿ, ಇಲ್ಲೆಲ್ಲ ಓಪನ್ ಮಾಡಂಗಿಲ್ಲ ಅಂತ ಕರ್ಕೊಂಡು ಮಾತಾಡ್ತಾರಂತ. ಫುಲ್ಲು ಬಂದಿದೆಲ್ಲ.
ಇಲ್ಲ, ಏನಿಲ್ಲ, ಇದು.